ಎಲ್ಲರಿಗೂ ನಮಸ್ಕಾರ. ಈಗ ಪಾದಯಾತ್ರೆಯವರು ಮತ್ತು ನಮ್ಮ ಪ್ರವೀಣ್ ಅವರು ತಿಳಿಸ್ತಾ ಇದ್ರು, ಯಾಕಂದರೆ ಅಭಿ ಇದು ಸದಸ್ಯತ್ವ ಅಭಿನಯ. ನಾವು ನಾವು ಆ್ಯಕ್ಚುಲಿ ಇದನ್ನು ರಮೇಶ್ ಗೌಡ್ರನ್ನ ಕರೆದು ನಮ್ಮ ಕೃಷ್ಣನವ್ರ ಮನೆ ಮನೆಯಲ್ಲೇ ಶುರು ಮಾಡ್ದೋ. ನಾವು ಬುಕ್ ಬರಹ ಇತ್ತು ಫಸ್ಟು. ಆ ಬುಕ್ ಬರಹದ ಬರಹದಲ್ಲಿ ಹತ್ತತ್ರ ಒಂದು ಆರು ಸಾವಿರ ಏಳು ಸಾವಿರ ಸದಸ್ಯರನ್ನ ಮಾಡಿದ್ದೀವಿ. ಆಮೇಲೆ ನಾನು ದಾಸ ದಾಸನಪುರ ಹೋಬಳಿಯಲ್ಲಿ ಪ್ರತಿ ನಮ್ಮ ಕಾರ್ಯಕರ್ತರು ಏನು ನಮ್ಮ JDS ಕಾರ್ಯಕರ್ತರಿದ್ದಾರೆ, ಇವತ್ತು ಮಿಸ್ ಕಾಲ್ ಕೊಡೋ ಮುಖಾಂತರ ಸುಮಾರು ಹತ್ತತ್ರ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ನಮ್ಮ ನಮ್ಮ ಕಾರ್ಯಕರ್ತರು ಇವತ್ತು ಎಲ್ಲೇ ಯಾರೇ ಸಿಕ್ಕಿದ್ರು ಕೂಡ ಮಿಸ್ ಕಾಲ್ ಅಭಿನಯ ಮುಖಾಂತರ ಕ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಇದು ಜವಾಬ್ದಾರಿ ಅಧ್ಯಕ್ಷಗೊಬ್ಬರಿಗೆ ಅಲ್ಲ, ತಾವು ಕೂಡ ಲೋಕಸಭಾ ಸದಸ್ಯ, ಲೋಕ ಬೆಂಗಳೂರು ಲೋಕಸಭಾ ಇದಕ್ಕೆ ನೀವು ಅಧ್ಯಕ್ಷರಾಗಿದ್ದೀರಿ, ನೀವು ಕೂಡ ಇದನ್ನು ಎಲ್ಲ ಕಾರ್ಯಕರ್ತರಿಗೂ ತಿಳಿಸ್ಬೇಕು. ಹಾಗೆಯೇ ಗೋಪಿಯವ್ರನ್ನ ಇವತ್ತು ಏನು ಬಿ ಬಿ ಎಂ ಪಿಗೆ ಮಾಡಿದ್ದೀವಿ, ತಾವು ಕೂಡ ಎಲ್ಲ ತಿಳಿಸ್ಬೇಕು. ಆಮೇಲೆ ಇಲ್ಲಿ ಬಂದಿರೋಂಥ ನಮ್ಮ ಕಾರ್ಯಕರ್ತರೆಲ್ಲ ತಾವು ತಿಳ್ಕೊಬೇಕು. ಆ ಮಿಸ್ ಕಾಲ್ ಅಭಿನಯ ಕೊಟ್ಟಾಗ ನಾವು ಪ್ರತಿ ಎಲ್ಲೇ ಕೂತಿರಲಿ, ನಾವು ಅವ್ರ ಫೋಟೋ ಹಾಕಿ ಅವ್ರ ಹೆಸರು ಇದನ್ನು ಹಾಕಿದ್ರೆ ನಮಗೆ ಆ ಕಾರ್ಡ್ ಬರುತ್ತೆ. ಸೊ ಅದನ್ನು ನಾವು ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಮುಖಂಡರು, ಹಿರಿಯ ಮುಖಂಡರು, ನಮ್ಮ JDS ನ ನಿಷ್ಠಾವಂತ ಕಾರ್ಯಕರ್ತರು, ಯುವ ಮಿತ್ರರು, ಮಹಿಳಾ ಕಾರ್ಯಕರ್ತರು ಹಾಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಕೋರ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಹಿರಿಯರಾದಂಥ ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಮ್ಮ ಬಂಧುಗಳು ಆದಂಥ ಕೃಷ್ಣಣ್ಣನವರು ಕೃಷ್ಣನವರಿಗೆ ಸ್ವಾಗತ ಕೋರ್ತಾ, ಹಾಗೆಯೇ ಪೊಲೀಸ್ ವರಿಷ್ಠ ಅಧಿಕಾರಿಗಳು, ನಮ್ಮ ಯಲಹಂಕ ಕ್ಷೇತ್ರದ ಮಾಜಿ ಅಧ್ಯಕ್ಷ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ, ಆಮೇಲೆ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಪ್ರವೀಣ್ ಅವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ, ಹಾಗೆಯೇ ಕವಿತಾ ರೆಡ್ಡಿಯವರು ಮಾಜಿ ಅಧ್ಯಕ್ಷ ನಮ್ಮ ಯಲಹಂಕ ಕ್ಷೇತ್ರದ ಅಧ್ಯಕ್ಷಿಣಿಯಾಗಿದ್ದರು, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ, ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಯಲಹಂಕ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶ್ರೀಲತಾ ಅವ್ರಿಗೂ ಸ್ವಾಗತ ಕೋರ್ತಾ, ಕಾರ್ಮಿಕ ವರ್ಗದ ನಗರ ಘಟಕದ ಅಧ್ಯಕ್ಷರಾದಂಥ ಗೋಪಾಲ್ ಅವ್ರಿಗೂ ಸ್ವಾಗತ ಕೋರ್ತಾ, ಆಮೇಲೆ ಹಿರಿಯ ಮುಖಂಡರು ಕಿತ್ನಳ್ಳಿಯ ರಾಮಕೃಷ್ಣಪ್ಪನವ್ರಿಗೂ ಸ್ವಾಗತ ಕೋರ್ತಾ, ಹಾಗೆ ಮಹಾದೇವನವರು ಹೆಸರುಘಟ್ಟ ಹೋಬಳಿಯ ಅಧ್ಯಕ್ಷರಾದಂಥ ಮಹಾದೇವನವ್ರಿಗೂ ಸ್ವಾಗತ ಕೋರ್ತಾ, ಹಾಗೆಯೇ ನಮ್ಮ ಯುವ ಮಿತ್ರರು ಮತ್ತು ಯಲಹಂಕ ಕ್ಷೇತ್ರದ ಅಧ್ಯಕ್ಷರಾದಂಥ ಕಿರಣ್ ಕುಮಾರ್ ಅವ್ರಿಗೂ ಸ್ವಾಗತ ಕೋರ್ತಾ, ಮತ್ತು ಎಸ್ ಸಿ ಯಲಹಂಕ ಕ್ಷೇತ್ರದ ಎಸ್ ಸಿ ಅಧ್ಯಕ್ಷರಾದಂಥ ಗೋವಿಂದರಾಜ್ ಅವರವ್ರಿಗೂ ಸ್ವಾಗತ ಕೋರ್ತಾ, ಇಲ್ಲಿ ಆಗಮಿಸಿರುವಂಥ ಎಲ್ಲ ಹಿರಿಯ ಮುಖಂಡರಿಗೂ ನಾನು ಸ್ವಾಗತ ಕೋರ್ತಾ, ಇವತ್ತು ನಾನು ಅಧ್ಯಕ್ಷತೆಗಿರಿ ವಹಿಸ್ಕೊಂಡಾದ್ಮೇಲೆ ನಾನು ಏನು ನನ್ನ ಕಾರ್ಯಗಳನ್ನ ನಾನು ಇವತ್ತು ಪಕ್ಷ ಏನು ಜವಾಬ್ದಾರಿ ಕೊಟ್ಟಿದೆ, ಇವತ್ತು ಊರೂರಿಗೂ ಹೋಗಿ ನಾನು ಸಂಘಟನೆ ದೃಷ್ಟಿಯಿಂದ ನಾನು ಇವತ್ತು ಬೂತ್ ಮಟ್ಟದಲ್ಲಿ ಮತ್ತು ನಮ್ಮ ಹೋಬಳಿ ಮಟ್ಟದಲ್ಲಿ ಮತ್ತು ನಾವು ಒಂದೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯ ಕಾರ್ಯದರ್ಶಿಗಳನ್ನ ಮಾಡೋವಂಥ ನಾ ಕೆಲಸನ ಕೈಗೊಂಡಿದ್ದೀನಿ. ಆ ಕೆಲಸನ ಮಾಡ್ತಾ ಇದ್ದೀನಿ. ಈಗಾಗಲೇ ಹಲವಾರು ಹಲವಾರು ಸಭೆಗಳನ್ನ ನಾವು ಮಾಡಿದ್ದೀವಿ. ಕಿತ್ನಳ್ಳಿಲಿ ಸಭೆ ಮಾಡ್ದೋ, ಹೆಸರುಘಟ್ಟದಲ್ಲಿ ಮಾಡ್ದೋ, ಯಲಹಂಕ ಭಾಗದಲ್ಲೂ ಮಾಡಿದ್ದೀವಿ. ಈಗ ನಮ್ಮ ನಾರಾಯಣಪ್ಪ ಅವ್ರು ಹೇಳ್ತಾ ಇದ್ರು, ಅವತ್ತು ಹೊಲ ಬಿತ್ತಕ್ಕೆ ಹೋಗಿದ್ರಿರ್ಬೋದು. ಈಗ ಯಲಹಂಕ ಭಾಗದಲ್ಲೂ ಕೂಡ ನಾವು ಸಭೆನ ಮಾಡಿದ್ದು. ಈ ಅವ ಸಭೆನ ಮಾಡಿದಾಗ ನಾವು ಅವತ್ತು ಏನು ಮಾಡೋದು ಅಂತಂದರೆ, ನಾಲ್ಕು ವಾರ್ಡಲ್ಲಿ ನಾಲ್ಕು ಅಧ್ಯಕ್ಷರುಗಳನ್ನ ಮಾಡಬೇಕು. ಯಾಕಂದರೆ ಈ ಸಭೆ ಮಾಡ್ತಾಯಿದ್ದೀವಿ, ಅವತ್ತು ಅವ್ರಿಗೆ ಪ್ರಮಾಣ ಪತ್ರ ನೀಡಬೇಕು ಅನ್ನೋ ಒಂದು ಒಂದು ತಿಳಿಸಿದ್ದು. ಅವತ್ತು ಅವ್ರು ಸಭೆಗೆ ಬರೋಕ್ಕಾಗಿಲ್ಲ. ಇವತ್ತು ಅನ್ಯತಃ ಭಾವಿಸ್ಬಾರ್ದು. ನಾವು ತಮಗೂ ಕೂಡ ಮುಂದಿನ ದಿನಗಳಲ್ಲಿ ನಾನು, ಗೋಪಿಯವರು ಎಲ್ಲರೂ ಕೂತ್ಕೊಂಡು ಏನು ನಾವೊಂದು ಏನು ತಮಗೆ ಏನು ಗೌರವ ಕೊಡಬೇಕು, ತಮ್ಗೆ ಏನು ಪೋಸ್ಟ್ ಕೊಡಬೇಕು ಅನ್ನೋದನ್ನ ನಾವು ಚಿಂತನೆ ಮಾಡ್ತೀವಿ. ದಯಮಾಡಿ ಈ ಸಭೆಯಲ್ಲೇ ತಾವು ಅದನ್ನು ಚರ್ಚೆ ಮಾಡೋವಂಥ ಅವಶ್ಯ ಅವಶ್ಯಕತೆ ಇಲ್ಲ. ಈ ನಿಟ್ಟಿನಲ್ಲಿ ನಾನು ಪ್ರತಿ ಬಾರಿ ಊರಿಗೆ ಊರೂರಿಗೆ ಹೋಗ್ತಾ ನನ್ನ ಸಂಘಟನೆ ದೃಷ್ಟಿಯಿಂದ ಹೋದಾಗ ಪ್ರತಿಯೊಬ್ಬರೂ ಕೂಡ ಇನ್ನು ನನಗೆ ದೂರುಗಳು ಹೇಳ್ಕೊತ ಬಂದರು. ಯಾಕಂದರೆ ನಮ್ಮ ಪಕ್ಷ ಹಿನ್ನಡೆಯನ್ನು ಆಗ ಅನುಭವಿಸ್ತಾ ಇದೆ. ಯಾಕಂತಂದರೆ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನುವಂಥ ಕೆಲಸ ಆಗ್ಬಿಟ್ಟಿದೆ ನಮಗೆ. ಯಾಕೆಂದರೆ ಚುನಾವಣೆ ಬಂದ ಮೂರು ತಿಂಗಳು ಮಾತ್ರ ನೀವೆಲ್ಲ ಬರ್ತೀರಾ, ಸಂಘಟನೆಗೆ ಅದಾದಮೇಲೆ ಎಲ್ಲ ನಶಿಸಿ ಹೋಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ಚುನಾವಣೆಗಳು ಯಾವುದೂ ಇಲ್ಲ. ನನ್ನನ್ನು ನನ್ನನ್ನೆಲ್ಲ ತಾವೆಲ್ಲ ಸೇರಿ ನಾನು ಅಧ್ಯಕ್ಷನ ಮಾಡಿದ್ದೀರಿ. ನಾನೊಬ್ಬ ಒಂದು ಒಂದು ಕೈಯಿಂದ ಏನು ಚಪ್ಪಾಳೆ ತಟ್ಟಕ್ಕಾಗಲ್ಲ, ಆ ಕೈ ತಮ್ಮದಾದರೂ ಕೂಡ ಆದರೆ ಮಾತ್ರ ನಾನು ಚಪ್ಪಾಳೆ ತಟ್ಟಕ್ಕಾಗುತ್ತೆ. ಸುಮ್ಮನೆ ಎಲ್ಲರೂ ಪೋಸ್ಟ್ಗೋಸ್ಕರ ಒಂದೊಂದು ಒಂದೊಂದು ನಾನು ಪೋಸ್ಟ್ ಕ್ರಿಯೇಟ್ ಮಾಡಿದ್ದೀನಿ, ನಾನು ಇದನ್ನು ಮಾಡ್ತೀನಿ ಅಂತ ಜೋಬಲ್ಲಿ ಇಟ್ಕೊಂಡು ಏನು ಮಾಡಿದ್ರೆ ಕಾರ್ಯಗತ ಆಗಲ್ಲ. ನಾವು ಇದಕ್ಕೇನಾದರೂ ಶ್ರಮದಾನ ಹಾಕಬೇಕು. ಯಾಕಂದರೆ ನಮ್ಮ J D S ವರಿಷ್ಠರಾದಂಥ ದೇವೇಗೌಡರು ಮಾಡಿರೋಂಥ ಕೆಲಸ ಕಾರ್ಯಗಳನ್ನ ತಾವೆಲ್ಲರೂ ತಿಳಿಸ್ಬೇಕು. ಅವರು ಅವರು ನೀರಾವರಿ ಮಂತ್ರಿ ಆದಾಗ ಏನೇನು ನೀರಾವರಿ ಕೊಡುಗೆ ಕೊಟ್ಟಿದ್ದಾರೆ ನಮ್ಮ ನಮ್ಮ ನಾಡಿಗೆ, ಮತ್ತು ಅವರು ಪ್ರಧಾನ ಪ್ರಧಾನಮಂತ್ರಿ ಆದಂಥ ಕಾಲದಲ್ಲಿ ಏನೇನು ಈಗ ಎಲ್ಲರೂ ಹೇಳಿದ್ರು, ಪಂಜಾಬ್ ಅವರು, ನಾಗಾಲ್ಯಾಂಡ್ ಅವರು, ನೆರೆಯ ಬಾಂಗ್ಲಾದೇಶದವರೆಲ್ಲ ನಮ್ಮ ಪ್ರಧಾನಮಂತ್ರಿಗಳನ್ನ ನೆನೆಸ್ಕೊಂತಾರೆ, ಮಾಜಿ ಪ್ರಧಾನಮಂತ್ರಿ ನೆನೆಸ್ಕೊಂತಾರೆ. ನಾವು ಇಲ್ಲಿ ಅವರು ಹುಟ್ಟಿದಂಥ ನೆಲದಲ್ಲಿ ನಾವೇ ಕೂಡ ಅವ್ರನ್ನ ತೆಗಳುವಂಥ ಕೆಲಸಗಳನ್ನ ಕೆಲವರು ಮಾಡ್ತಾ ಇದ್ದೀವಿ. ಈ ಕೆಲಸಗಳನ್ನ ನಾವೆಲ್ಲ ಮನವರಿಕೆ ಮಾಡಿಕೊಡ್ಬೇಕು. ಯಾಕೆಂದರೆ ಈ ಇಳಿ ವಯಸ್ಸಿನಲ್ಲೂ ತೊಂಬತ್ತಾರು ತೊಂಬತ್ತ್ಮೂರು ವಯಸ್ಸಲ್ಲೂ ಕೂಡ ಛಲ ವಹಿಸಿ ನಾನು ಪಕ್ಷನ ಕಟ್ತೀನಿ ಅನ್ನೋ ಒಂದು ಆ ದೃಢ ಸಂಕಲ್ಪ ಮಾಡವ್ರೆ. ಆ ಅವ್ರದ್ದು ಆ ಭಾಗದಲ್ಲಿ ನಾವೊಂದು ಎರಡು ಪರ್ಸೆಂಟ್ ಆದ್ರೂ ಛಲನ ನಾವು ತೋರಿಸ್ಬೇಕು. ಯಾಕೆಂತಂದರೆ ಇನ್ನಂಥ ಅಂಥ ಪುಣ್ಯಾತ್ಮರು ಇನ್ಯಾರು ಹುಟ್ಟೋಕ್ಕಾಗಲ್ಲ. ಇನ್ನೂ ಐವತ್ತು ವರ್ಷ ಕೊಡ್ತೀನಿ, ನಮ್ಮ ನಮ್ಮ ಕರ್ನಾಟಕದಿಂದ ಯಾರು ಪ್ರಧಾನಮಂತ್ರಿ ಆಗೋಕ್ಕಾಗಲ್ಲ. ಆ ಪುಣ್ಯ ನಮಗೆಲ್ಲ ಒದಗಿ ಬಂದಿದೆ. ಅವ್ರಿಗಾದರೂ ಈ ತೊಂಬತ್ತ ಮೂರು ವಯಸ್ಸಲ್ಲಿ ಅವ್ರ ಅವ್ರ ಚಿಂತನೆಗಳು, ಅವರ ಆಕಾಂಕ್ಷೆಗಳು ಏನೇನಿದೆ ನಾವೆಲ್ಲರೂ ಅದನ್ನು ಫಾಲೋ ಮಾ ಫಾಲೋ ಮಾಡ್ತಾ ಅವ್ರಿಗೊಂದು ಈ ಇಪ್ಪತ್ತೆಂಟರಿಗೆ ಒಳ್ಳೆಯ ಒಂದು ಸುದ್ದಿ ಕೊಡುವಂಥ ಕೆಲಸನ ನಾವು ಮಾಡಬೇಕು. ಸುಮ್ಮನೆ ನಾವೆಲ್ಲ ಕಾರ್ಯಕರ್ತರು ಅವರ ಅವರ ಏನು ಒಂದು ಹುಮ್ಮಸ್ಸಿದೆ, ಆ ಹುಮ್ಮಸ್ಸನ್ನು ನಾವು ಎಲ್ಲ ಬಳಸ್ಕೊಂಡು ಮುಂದೆ ನಮ್ಮ ಪಕ್ಷ ಏನೇನು ಕಾರ್ಯಗಳು ಕೊಟ್ಟಿದೆ, ನಮ್ಮ ಮುಖ್ಯಮಂತ್ರಿ ಆದಂಥ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ಎಂತೆಂಥ ಕಾರ್ಯಕ್ರಮಗಳನ್ನ ಈ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ದಾರೆ. ಈಗ ಒಂದಂಕಿ ಲಾಟ್ರಿ ನಿಷೇಧ ಇರ್ಬೋದು, ಸಾರಾಯಿ ನಿಷೇಧ ಇರ್ಬೋದು. ಮೊನ್ನೆ ಕೂಡ ನಾವು ಕಾಂಗ್ರೆಸ್ ಜೊತೆ ನಮ್ಮ ಹೋದಾಗ ಜೊತೆಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರಾ ರೈತರಿಗೆ ಸಾಲ ಮನ್ನಾ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ ನಾವೆಲ್ಲೋ ಒಂದು ಕಡೆ ನಮ್ಮ ಪಕ್ಷದ ಕಾರ್ಯಕ್ರಮಗಳನ್ನ ನಾವು ತಿಳಿಸದೆ ಜನಗಳನ್ನ ನಾವು ಇದನ್ನು ಮುಂದಿಟ್ಕೊಂಡು ಜನ ಜನಗಳಿಗೆ ತಿಳಿಸ್ತಾ ಇಲ್ಲ ಅನ್ನೋದು ನನ್ನ ನನ್ನ ಭಾವನೆ. ನಾವು ಯಾರಿಗೇನು ಹೆದರ್ಕೊಬೇಕಾಗಿಲ್ಲ. ನಮ್ಮ ಪಕ್ಷ, ನಮ್ಮ ಸಿದ್ಧಾಂತ, ನಮ್ಮ ಇದನ್ನು ನಾವು ಹೋರಾಟ ಮಾಡಬೇಕು ಅಂತ ಹೇಳ್ತಾ, ಈಗಾಗಲೇ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ಏನು ಇದು ಕಾರ್ಯಕ್ರಮ ಇದು ಮಾಡ್ತಾಯಿದ್ರು, ಜನರೊಂದಿಗೆ ಜ ಜನತಾದಳ ಅಂತ ಕಾರ್ಯಕ್ರಮ ರಾಜ್ಯವ್ಯಾಪ್ತಿ ಓಡಾಡ್ಕೊಂಬ ಓಡಾಡ್ತಾ ಇದ್ದಾರೆ. ಅಭೂತಪೂರ್ವವಾದಂಥ ಒಂದು ಜನಬೆಂಬಲ ಸಿಗ್ತಾ ಇದೆ. ಅವರು ಕೂಡ ನಮ್ಮ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಕೊಡುವಂಥ ನಿಟ್ಟಿನಲ್ಲಿದ್ದಾರೆ. ಅವತ್ತು ಕೂಡ ನಾವು ಅಷ್ಟರಲ್ಲಿ ಪಾದ ನಾವು ಏನೇನು ಜವಾಬ್ದಾರಿಗಳು ಕೊಡಬೇಕೋ, ಪುನಃ ಸ್ಥಾನಗಳು ಕೊಡಬೇಕೋ ಅಷ್ಟರಲ್ಲಿ ನಾವೆಲ್ಲರಿಗೂ ಸ್ಥಾನಗಳು ಕೊಡ್ತೀವಿ. ಅವ್ರು ಬಂದಾಗ ಒಂದು ಯಶಸ್ವಿ ಕಾರ್ಯಕ್ರಮ ನಾವು ಈ ಯಲಹಂಕ ಭಾಗದಲ್ಲಿ ಎಲ್ಲಾದ್ರೂ ನಾವು ವರಿಷ್ಠರು ತೀರ್ಮಾನ ಮಾಡ್ತಾರೆ, ಮಾಡೋಣ ಅಂತ ಹೇಳ್ತಾ, ಹಾಗೆಯೇ ನಮ್ಮದು ಒಂದು ಇಲ್ಲಿ ಗೊಂದಲ ಮೂಡಿದೆ. ಇವತ್ತು ರಾಮಕೃಷ್ಣಪ್ಪ ಅವ್ರು ಹೇಳಿದ್ದು ಹೌದು ಸರಿ. ಯಾಕೆ ಅಂತಂದರೆ ವರಿಷ್ಠರು ಒಂದು ತೀರ್ಮಾನ ತಗೊಬೇಕು. ಯಾಕಂದರೆ ನಾವು ಎನ್ ಡಿ ಎ ಅಂಗಪಕ್ಷ, ನಾವು ಈಗಾಗಲೇ ನಮ್ಮ ನಮ್ಮ ಬಲ ಏನು ಅಂತ ನಾವು ತೋರಿಸ್ಕೊಟ್ಟಿದ್ದೀವಿ. ಕಳೆದ ಚುನಾವಣೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ವರಿಷ್ಠರಾದಂಥ ದೇವೇಗೌಡ ಅಪ್ಪಾಜಿಯವರು ಒಂದು ಕರೆ ಕೊಟ್ಟರು. ನರೇಂದ್ರ ಕೈ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು ಅಂತ ಹೇಳಿ ಒಂದು ಕರೆ ಕೊಟ್ಟರು. ಆ ಕರೆಗೆ ನಾವೆಲ್ಲರೂ ಹೂಗುಟ್ಟಿ ಅತಿ ಹೆಚ್ಚು ಮತವನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸುಧಾಕರ್ ಅವ್ರಿಗೆ ನಾವು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಕೊಟ್ಟಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ನಾವು ಕೊಟ್ಟಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ನಮ್ಮನ್ನು ಮಲ್ತಾಯಿ ಧೋರಣೆ ತಾಳ್ತಾ ಇದ್ದಾರೆ ಬಿ ಜೆ ಪಿ ಪಕ್ಷದವರು ಅಂತ ಅನಿಸ್ತೈತೆ. ಯಾಕಂದರೆ ನಮ್ಮ ವರಿಷ್ಠರು ನಾವು ಕೊಟ್ಟಿದ್ದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಸಮನ್ವಯ ಕೊರತೆ ಇದೆ, ನಮಗೂ ಕೂಡ ಬೇಸರ ಆಗುತ್ತೆ. ಎಲ್ಲಿ ನಾವು ಕೂಡ ಸಾಕಷ್ಟು ಅವಮಾನಗಳನ್ನ ಹೊಂದ್ತಾ ಇದ್ದೀವಿ. ಏನಂತಂದರೆ ಇಲ್ಲ ನಮ್ಮ ನಮ್ಮ ಪಾಡಿಗೆ ನಾವು ನಾವು ನಾಮೇ ವೇಗದಲ್ಲೇ ಹೋಗೋಣ ಅಂತ ಅಂತ ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ರು ಕೂಡ ಎಲ್ಲೋ ಒಂದು ಕಡೆ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಹತ್ರ ಬರ್ತಾ ಇದೆ. ತಮಗೂ ಗೊತ್ತಿರುವಂತೆ ಹೆಸರುಘಟ್ಟ ಸೊಸೈಟಿ ಎಲೆಕ್ಷನ್ ಬಂತು. ಅದರಲ್ಲೂ ನಾವು ನಾವು ಏನೇ ಹೋರಾಟ ಮಾಡಿದ್ರೂ ಕೂಡ ಅತಿ ಕಮ್ಮಿ ಓಟಲ್ಲಿ ಸೋತರೂ ಕೂಡ ಎಲ್ಲೋ ಒಂದು ಕಡೆ ನಾವು ಸಮನ್ವಯವಾಗಿ ಹೋಗಿದರೆ ನಮ್ಮ ನಮ್ಮ ಪಕ್ಷದಿಂದಲೂ ಒಂದು ನಾಲ್ಕೈದು ಸೀಟು ನಾವು ನಮಗೂ ತೊಗೊಂಡು ನಾವು ಗೆಲ್ಬೋದಾಯಿತು ಅನಿಸ್ತು. ಅನಿವಾರ್ಯ ಪರಿಸ್ಥಿತಿಗಳು ಬಂದಾಗ ನಮಗೆ ತುಂಬ ಬೇಸರ ಆಗ್ತೈತೆ. ಹಾಗೆ ಸಿಗ್ನಾಕ್ನಳ್ಳಿ ಎಲೆಕ್ಷನ್ ಬಂತು, ನಾನು ಕೂಡ ಅವರಲ್ಲಿ ನಾನು ಕೇಳಿದೆ, ವರಿಷ್ಠರು ತಾವು ಮಾತಾಡಿದಿರೋ ಬಿಟ್ಟಿದಿರೋ ಗೊತ್ತಿಲ್ಲ, ನಾನು ಕೇಳಿದೆ ಅಟ್ಲೀಸ್ಟ್ ನಮಗೊಂದಾದರೂ ಎರಡಾದರೂ ಸ್ಥಾನ ಕೊಡ್ರಿ ಅಂತ. ಅದಕ್ಕೂ ಅವರು ಸೊಪ್ಪಾಕಲಿಲ್ಲ. ಅದಾದಮೇಲೆ ತಮಗೆ ಗೊತ್ತಿದ್ದಂಗೆ ಮಾದನಾಯಕನಹಳ್ಳಿ ಚುನಾವಣೆ ಬಂತು, ಅದರಲ್ಲೂ ನಾವು ವಿರುದ್ಧ ಹಾಕೊಂಡೇ ಗೆದ್ದು ಬಂದು. ಈ ಥರ ಸಮಸ್ಯೆಗಳು ಸಾಕಷ್ಟು ಸರಮಾಲೆಯಾಗಿ ಹೋಗ್ತಾ ಇರ್ತದೆ. ತಾವು ವರಿಷ್ಠರು ಒಂದು ಸಮನ್ವಯ ಸಮಿತಿ ಮಾಡಬೇಕು. ಯಾಕಂದರೆ ಮುಂದೆ ಬಿ ಬಿ ಎಂ ಪಿ ಚುನಾವಣೆಗಳು ಬರುತ್ತೆ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬರುತ್ತೆ, ಮತ್ತು ನಗರಸಭಾ ಚುನಾವಣೆಗಳು ಬರುತ್ತೆ. ಅವತ್ತು ನಾವು ಸಮನ್ವಯವಾಗಿ ಹೋದರೆ ಇವತ್ತು ನಾವು ಏನು ಲೋಕಸಭಾ ಕ್ಷೇತ್ರನ ನಾವು ಗೆದ್ದು ಅದೇ ಥರ ನಾವು ಈ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲೂ ನಗರಸಭೆಯಲ್ಲೂ ಹೆಚ್ಚಿನ ಸೀಟ್ಗಳನ್ನ ಗೆಲ್ಬೋದು. ಆದ್ದರಿಂದ ತಾವು ಇದನ್ನು ಗಮನ ಹರಿಸ್ಬೇಕು. ಯಾಕಂದರೆ ಜೆ ಪಿ ಭವನದಲ್ಲಿ ಎಷ್ಟೋ ಸರಿ ಮೀಟಿಂಗ್ ಮಾಡಿದಾಗ ನಾನು ಇದನ್ನು ಗಮನಕ್ಕೆ ಗಮನಕ್ಕೆ ತೊಗೊಂಬಂದಿದ್ದೀನಿ ಅಂತ ಹೇಳ್ತಾ, ತಾವು ಎಲ್ಲರೂ ಇವತ್ತು ಮನ್ಗೊಳ್ಬೇಕು. ಸುಮ್ಮನೆ ಏನೋ ಬೋರ್ಡ್ ಹಾಕಿದ್ದಾರೆ ಅಂತಲ್ಲ, ನಮ್ಮ JDS ಅವ್ರು ಮಿಸ್ ಕಾಲ್ ಎಲ್ಲ ಕಡೆನೂ ಬೋರ್ಡ್ ಹಾಕಿದ್ದಾರೆ. ಹೆಣ್ಮಕ್ಳು ತಾವು ಅರ್ಥ ಮಾಡ್ಕೊಬೇಕು. ಒಂದು ಮಿಸ್ ಕಾಲ್ ಕೊಟ್ಟು ಯಾರೇ ಸಿಕ್ಕಲಿ ನಮ್ಮ ನಮ್ಮ ಸದಸ್ಯತ್ವನ್ನ ಮಾಡಿರಿ, ನಮ್ಮ ಪಕ್ಷಕ್ಕೆ ಸದಸ್ಯತ್ವ ಮಾಡಿರಿ. ಮುಂದಿನ ದಿನಗಳಲ್ಲಿ ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರು ಬರೋ ಬರೋವಂಥವ್ರಿದ್ದಾರೆ, ಅವತ್ತೆಲ್ಲ ಒಂದು ಬೃಹತ್ ಸಭೆ ಮಾಡೋಣ, ಅವತ್ತು ನಮ್ಮ ಪಕ್ಷದ ಬಲನ ತೋರ್ಸೋಣ. ಆದರೂ ಕೂಡ ಇವತ್ತು ಇಷ್ಟು ಜನ ಇಷ್ಟು ನಮ್ಮ ಕಾರ್ಯಕರ್ತ ಬಂಧುಗಳು ಬಂದಿದ್ದೀರಿ, ನಿಮಗೆ ಶಕ್ತಿ ತುಂಬುವಂಥ ಕೆಲಸನ ನಾವು ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಎಲ್ಲೋ ಒಂದು ಕಡೆ JDS ನಶಿಸಿ ಹೋಯಿತು, JDS ಇನ್ನಿಲ್ಲ ಅಂತ ನಮ್ಮ ಪಕ್ಷದಿಂದಲೇ ಹೋದಂಥ ಸಿದ್ದರಾಮಯ್ಯನವರು JDS ನ ನಿರ್ನಾಮ ಮಾಡ್ತೀನಿ ನಿರ್ನಾಮ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕಂದರೆ ನಿಮ್ಮಂಥ ಪುಣ್ಯಾತ್ಮರು ಕಾರ್ಯಕರ್ತರು ಇರೋದ್ರಿಂದ ಯಾವುದೇ ಕಾರಣಕ್ಕೂ ಆ JDS ನ ನಿರ್ನಾಮ ಮಾಡೋಕ್ಕಾಗಲ್ಲ. ಇದು ಇನ್ನೂ ಗಟ್ಟಿಯಾಗುತ್ತೆ. ಯಾರು ಏನೇ ಎಷ್ಟೇ ನಮ್ಮನ್ನು ಅವಮಾನ ಮಾಡಿದ್ರೆ ಇನ್ನೂ ನಾವು ಗಟ್ಟಿಯಾಗ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅನಿಸುತ್ತಾ ಜೈ ಹಿಂದ್, ಜೈ JDS.